ನಮಸ್ಕಾರ ಪ್ರಿಯ ವೀಕ್ಷಕರೇ, ಭಾರತ ಮತ್ತು ಪಾಕಿಸ್ತಾನ ಮಧ್ಯೆ ಇದೀಗ ಯುದ್ಧ ಆಗುತ್ತಾ? ಇಂಥದ್ದೊಂದು ಮಹತ್ವದ ಪ್ರಶ್ನೆ ಎದುರಾಗಿದೆ. ಇವತ್ತು ಸಂಜೆ ಭಾರತ ಸರ್ಕಾರ ಚೀನಾ ದೇಶಕ್ಕೆ ಒಂದು ವೇಳೆ ಪಾಕಿಸ್ತಾನ ದ್ವೇಷ ಮತ್ತು ಸೇಡು ಅಥವಾ ಪ್ರತೀಕಾರಕ್ಕೆ ಮುಂದಾದರೆ ನಾವು ಮತ್ತೊಮ್ಮೆ ದಾಳಿ ನಡೆಸೋದಕ್ಕೆ ಹಿಂದೇಟು ಹಾಕೋದಿಲ್ಲ ಅನ್ನುವ ಸಂದೇಶವನ್ನ ಚೀನಾಗೆ ರವಾನೆ ಮಾಡಿದೆ. ಅಂದರೆ ಪಾಕಿಸ್ತಾನದ ಬೆಂಬಲಿಗ ದೇಶ ಚೀನಾ ದೇಶಕ್ಕೂ ಕೂಡ ನಾವು ಯುದ್ಧಕ್ಕೆ ಹಿಂಜರಿಯುವುದಿಲ್ಲ ಅನ್ನುವ ಸಂದೇಶವನ್ನ ಭಾರತ ಕೂಡ ರವಾನಿಸಿದೆ. ಅಂದರೆ ಎಲ್ಲ ಒಂದ್ ಕಡೆ ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಯುದ್ಧದ ಕಾರ್ಮೋಡ ಈ ಒಂದು ದಾಳಿಯ ಬಿಸಿಗೆ ಕರಗಿ ಅದು ಆಕ್ರೋಶದ ಮಳೆಯಾಗಿ ಕೆಳಗೆ ಬೀಳುತ್ತಾ, ಯುದ್ಧದ ರೀತಿಯಲ್ಲಿ ದ್ವೇಷ ಸ್ಫೋಟ ಆಗುತ್ತಾ? ಈ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರೆ. ಗೆಳೆಯರೆ, ಇವತ್ತು ಭಾರತ ಮತ್ತು ಪಾಕಿಸ್ತಾನದ ಸಂಬಂಧದ ಪಾಲಿಗೆ ಒಂದು ಚಾರಿತ್ರಿಕ ದಿನ, ಕಪ್ಪು ದಿನ, ಕರಾಳ ದಿನ. ಯಾಕೆ ಅಂತಂದ್ರೆ ಪಾಕಿಸ್ತಾನದ ಪೈಶಾಚಿಕ ಕೃತ್ಯವನ್ನ ಪೆಹಲ್ಗಾಮ್ನಲ್ಲಿ ನಡೆಸಿದಂತಹ ರಾಕ್ಷಸಿ ಕೃತ್ಯಕ್ಕೆ ಪ್ರತೀಕಾರವಾಗಿ ಭಾರತ ಇವತ್ತು ಪಾಕಿಸ್ತಾನ ಮತ್ತು ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿ ಉಗ್ರರ ನೆಲೆಗಳನ್ನು ಉಡಾಯಿಸಿತು, ಉಗ್ರರ ನೆಲೆಗಳನ್ನು ಚಿಂದಿ ಉಡಾಯಿಸಿತು. ಮತ್ತು ಆ ದಾಳಿಯ ರೋಷ ಮತ್ತು ಆರ್ಭಟ ಹೇಗಿತ್ತು ಅಂತ ಅನ್ಸಿದರೆ ಸುಮಾರು ಎಂಬತ್ತರಿಂದ ತೊಂಬತ್ತು ಉಗ್ರರು ಇವತ್ತು ಹತರಾದರು. ಮತ್ತು ಈ ದಾಳಿಯ ಮೂಲಕ ಇನ್ನು ಮುಂದೆ ನೀವು ಭಯೋತ್ಪಾದಕ ಚಟುವಟಿಕೆಯಲ್ಲಿ ತೊಡಗಿದ್ರೆ ಎಂತಹ ಉಗ್ರ ಕ್ರಮಕ್ಕೂ ಭಾರತ ಹಿಂದೇಟು ಹಾಕುವುದಿಲ್ಲ ಎನ್ನುವ ಕಠಿಣ ಸಂದೇಶವನ್ನ ಮತ್ತೊಮ್ಮೆ ರವಾನೆ ಮಾಡ್ತು ಭಾರತ. ಇವೆಲ್ಲಕ್ಕಿಂತ ಹೆಚ್ಚಾಗಿ ಇದನ್ನು ಆಪರೇಷನ್ ಸಿಂಧೂರ್ ಅಂತ ಹೇಳೋದ್ರ ಮೂಲಕ ಮತ್ತು ಇವತ್ತು ನಡೆದಂತಹ ಸುದ್ದಿಗೋಷ್ಠಿಯಲ್ಲಿ ಕಲೋನಲ್ ಸೋಫಿಯಾ ಖುರೇಶಿ ಅವರು, ಮತ್ತೊಂದು ಕಡೆ ವ್ಯೋಮಿಕಾ ಸಿಂಗ್ ರವರು ಸುದ್ದಿಗೋಷ್ಠಿಯಲ್ಲಿ ದಾಳಿಯ ವಿವರಗಳನ್ನು ಹೇಳುವ ಮೂಲಕ ಒಂದು ರೀತಿಯಲ್ಲಿ ಇಡೀ ವಿದ್ಯಮಾನಕ್ಕೆ ಒಂದು ಹೊಸ ರಂಗನ್ನ ತಂದರು. ಯಾವ ಪೆಹಲ್ಗಾಮ್ನಲ್ಲಿ ನವವಧುಗಳ ಹಣೆಯ ಕುಂಕುಮವನ್ನು ಉಗ್ರರು ಅಳಿಸಿದರು, ಅವರ ನೆನಪಲ್ಲಿ ಅವರ ಮನಸ್ಸಿಗೆ ನೆಮ್ಮದಿಯನ್ನ ತರೋದಕ್ಕೆ, ಅವರ ನೋವಿಗೆ ಸಾಂತ್ವನವನ್ನು ಹೇಳೋದಕ್ಕೆ, ಆ ಸಿಟ್ಟಿಗೆ ಪ್ರತೀಕಾರವನ್ನು ತೀರಿಸ್ಕೊಳ್ಳೋದಕ್ಕೆ ಆಪರೇಷನ್ ಸಿಂಧೂರ್ ನಡೆದಿದೆ ಅನ್ನೋದನ್ನ ಒಂದು ಸ್ಪಷ್ಟ ಸಂದೇಶದ ಮೂಲಕ ಭಾರತ ಇವತ್ತು ತನ್ನ ಸೇಡನ್ನ ತೀರಿಸ್ಕೊತು.
ಇಲ್ಲಿ ಸೇಡು ಯಾವ ರೀತಿ, this is most important. ನಾಗರಿಕರ ಮೇಲೆ ನಡೆದಂತಹ ಪೈ ಇದು ದಾಳಿ ಅಲ್ಲ. ಪಾಕಿಸ್ತಾನ ನಡೆಸಿದ್ದು, ಪಾಕಿಸ್ತಾನದ ಬೆಂಬಲಿತ ಉಗ್ರರು ಭಾರತದ ನಾಗರಿಕರನ್ನ ಕಗ್ಗೊಲೆ ಮಾಡಿದ್ರು. ಆದರೆ ಉಗ್ರರ ಭಯೋತ್ಪಾದಕ ನೆಲೆಗಳನ್ನ ಗುಪ್ತದಳದ ಮೂಲಕ ಪತ್ತೆ ಹಚ್ಚಿ ಅದನ್ನ ಡಿಸ್ಮ್ಯಾಂಟಲ್ ಮಾಡಿ ಧ್ವಂಸಗೊಳಿಸುವ ನಿಟ್ಟಿನಲ್ಲಿ ಇವತ್ತು ನಡೆಸಿದಂತಹ ಕಾರ್ಯಾಚರಣೆ ಅದು ಪಾಕಿಸ್ತಾನದ ಮೇಲಿನ ನೇರ ಸಮರ ಅಲ್ಲ, ಉಗ್ರರ ಮೇಲಿನ ನೇರ ಸಮರ ಅನ್ನೋದನ್ನ ಭಾರತ ಇವತ್ತು ಕಠಿಣ ಕ್ರಮದ ಮೂಲಕ ರವಾನೆ ಮಾಡ್ತು. ಹೀಗಾಗಿ ಇದೊಂದು ಸ್ಟ್ರಾಟಜಿಕಲ್, ಇದು ಒಂದು ತಂತ್ರಗಾರಿಕೆಯಿಂದ ನಡೆದಂತಹ ಒಂದು ಸ್ಪಷ್ಟ ಸಂದೇಶವನ್ನ ಜಾಗತಿಕ ಮಟ್ಟದಲ್ಲಿ ರವಾನೆ ಮಾಡೋದಕ್ಕೆ ಮೋದಿ ಅವರು ನಡೆಸಿದಂತಹ ಒಂದು ದಾಳಿ ಇದು, ಅನಿವಾರ್ಯವಾದಂತಹ ದಾಳಿ. ಇವೆಲ್ಲಕ್ಕಿಂತ ಹೆಚ್ಚಾಗಿ ಇವತ್ತು ಆ ಸುದ್ದಿಗೋಷ್ಠಿನಲ್ಲಿ ಅವರು ಹೇಳಿದಂತಹ ವಿವರಗಳು, ಖುರೇಶಿ ಅವರು ಹಾಗೆ ಸಿಂಗ್ ಅವರು ಆ ಹೇಳಿದಂತಹ ವಿವರಗಳು ಅತ್ಯಂತ ರೋಚಕವಾಗಿದ್ವು. ಮತ್ತು ಎಂತೆಂಥ ನೆಲೆಗಳನ್ನ ಇವತ್ತು ಚಿಂದಿ ಉಡಾಯಿಸಿದ್ರು ಅನ್ನೋದ್ರ ಮಾಹಿತಿಯನ್ನ ನೀವು ಕೇಳಿದ್ರೆ ನೀವು ಬೆಚ್ಚಿ ಬೀಳ್ತೀರಾ. ಒಂದು ಶವೈನಲ್ಲಿ ಕ್ಯಾಂಪ್ನಲ್ಲಿ ಪಾಕ್ ಆಕ್ರಮಿತ ಕಾಶ್ಮೀರ, ಅದು ಅದು ಮುಜಫರಾಬಾದ್ನಲ್ಲಿದೆ. ಲಷ್ಕರ್ ಎ ತೊಯ್ಬಾ ಟ್ರೈನಿಂಗ್ ಸೆಂಟರ್ ಅದು ಭಾರತೀಯ ವಾಯುಪಡೆಯ ದಾಳಿಯಲ್ಲಿ ಛಿದ್ರ ಆಗಿದೆ. ಇನ್ನೊಂದು ಮರೀದ್ಕೆ, ಇದು ಒಂದು ರೀತಿಯಲ್ಲಿ ಡೇಂಜರಸ್ ಡೆಡ್ಲಿ ಡಾನ್ ತರ, ಅದು ಒಂದು ರೀತಿಯಲ್ಲಿ ಆ ಮುಂಬೈ ದಾಳಿಗೆ ಕಾರಣವಾದಂತಹ ಕಸಬ್ಗೆ ತರಬೇತಿ ನೀಡಿದಂತಹ ಕೇಂದ್ರ ಮತ್ತು ಡೇವಿಡ್ ಹೆಡ್ಲಿ ಅಂತಹ ನೀಚನಿಗೆ ಅಲ್ಲಿ ಕಠಿಣ ತರಬೇತಿ ನೀಡಿದಂತಹ ಕೇಂದ್ರ. ಆ ಒಂದು ಕೇಂದ್ರವನ್ನ ಭಾರತ ಇವತ್ತು ತನ್ನ ದಾಳಿನಲ್ಲಿ ಅದನ್ನ ಚಿಂದಿ ಉಡಾಯಿಸಿತು. ಇದು ಇದ್ದದ್ದು ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿ. ಇನ್ನೊಂದು ಸರ್ಜಲ್ ಕ್ಯಾಂಪ್, ಇದು ಸಿಯಾಕೋಟ್ನಲ್ಲಿದೆ, ಪಾಕಿಸ್ತಾನದಲ್ಲಿದೆ. ನೆನಪಿರ್ಬೇಕು, ಇವತ್ತು ನಡೆದಂತಹ ದಾಳಿ ಪಾಕ್ ಆಕ್ರಮಿತ ಕಾಶ್ಮೀರ ಅಷ್ಟೇ ಅಲ್ಲ, ಕಾಶ್ಮೀರ್ ಪಾಕಿಸ್ತಾನದ ಒಳಗೂ ಕೂಡ ಭಾರತ ಇವತ್ತು ದಾಳಿಯನ್ನ ನಡೆಸಿದೆ. ಲಾಹೋರ್ ಸಮೀಪನೂ ಕೂಡ ಭಾರತ ದಾಳಿಯನ್ನ ನಡೆಸಿದೆ. ಲಷ್ಕರ್ ಎ ತೊಯ್ಬಾ ಟ್ರೈನಿಂಗ್ ಸೆಂಟರು ಇಲ್ಲಿ ಸರ್ಜಲ್ ಕ್ಯಾಂಪಲ್ಲಿ ಇತ್ತು. ಇನ್ನೊಂದು ಬರ್ನಾಲಾ ಮರ್ಕಸ್ ಅಹಲ್ ಹಜೀದತ್ತಲ್ಲಿ, ಇಲ್ಲಿ ಪಾಕ್ ಆಕ್ರಮಿತ ಕಾಶ್ಮೀರ, ಇಲ್ಲಿ ಇಂಪ್ರೂವೈಸ್ಡ್ ಎಕ್ಸ್ಪ್ಲೋಸಿವ್ ಡಿವೈಸ್ ಮತ್ತು ಇಲ್ಲಿ ಮದ್ದುಗುಂಡುಗಳ ತಾಣ ಇದು, ಡಿಪೋ ಇದೆ. ಈ ಒಂದು ಕೇಂದ್ರದ ಮೇಲೂ ಕೂಡ ಇವತ್ತು ದಾಳಿಯನ್ನು ನಡೆಸಲಾಗಿದೆ, ಇದನ್ನು ಧ್ವಂಸ ಮಾಡಲಾಗಿದೆ. ಅಂದರೆ ಉಗ್ರರ ತಾಣಗಳನ್ನ, ಉಗ್ರರ ಮೂಲಭೂತ ಸೌಕರ್ಯಗಳನ್ನ, ಅವರ ಕಾರಸ್ಥಾನವನ್ನ ಧ್ವಂಸಗೊಳಿಸುವ ನಿಟ್ಟಿನಲ್ಲಿ ಆಯ್ದ ಪ್ರದೇಶಗಳ ಮೇಲೆ ಒಂದು ಯಶಸ್ವಿ ದಾಳಿಯಾಗಿದೆ. ಹಾಗೇನೆ ಸಿಯಾಕೋಟ್ನಲ್ಲಿ ಅದಲ್ಲಿ ಮೆಹಮೂನ್ ಜಿಯಾ ಕ್ಯಾಂಪ್ನಲ್ಲಿ ಹಿಜ್ಬುಲ್ ಟ್ರೈನಿಂಗ್ ಸೆಂಟರ್ ಕ್ಯಾಂಪ್ ಇದೆ, ಆ ಕ್ಯಾಂಪಿನ ಮೇಲೆ ದಾಳಿ ನಡೆಸಲಾಗಿದೆ. ಎಲ್ಲಕ್ಕಿಂತ ಹೆಚ್ಚಾಗಿ ಬಹಲ್ಪುರ್ ಮರ್ಕೇಜ್ನಲ್ಲಿ ನಡೆದಂತಹ, ಮರ್ಕೇಜ್ ಸುಬಾನಲ್ಲ ಮೇಲೆ ನಡೆದಂತಹ ದಾಳಿ ಇದೆಯಲ್ಲ, ಇದು ಜೈಷೆ ಮೊಹಮ್ಮದ್ ಹೆಡ್ ಕ್ವಾರ್ಟರ್. ಜೈಷೆ ಮೊಹಮ್ಮದ್ ಭಾರತದ ಮೇಲೆ ನಡೆಸಿದಂತಹ ನೀಚ ರಕ್ತಪಾತ ಒಂದು ರೀತಿಯಲ್ಲಿ ಇತಿಹಾಸದಲ್ಲಿ ಕೆಂಪು ಕಲೆಯಾಗಿ ಉಳಿದಿದೆ. ಅವರ ಹೆಡ್ ಕ್ವಾರ್ಟರ್ನ ಇವತ್ತು ನಡೆದಂತಹ ದಾಳಿಯಲ್ಲಿ ಅವರ ಕೇಂದ್ರ ಕಾರ್ಯಸ್ಥಾನವನ್ನ ಧ್ವಂಸಗೊಳಿಸಲಾಗಿದೆ. ಹೀಗೆ ಸೀರೀಸ್ ಆಫ್ ಕೆಲವು ಕಡೆ ಉಗ್ರರ ಅಡಕದಾಣಗಳನ್ನ ಧ್ವಂಸ ಮಾಡಿದೆ, ಕೆಲವು ಅವರ ವೆಪನ್ಸ್ಗಳನ್ನ ಧ್ವಂಸ ಮಾಡಲಾಗಿದೆ. ಒಟ್ಟು ಒಂಬತ್ತು ಕಡೆ ಈ ಒಂದು ಆಪರೇಷನ್ ಸಿಂಧೂರ ಕಾರ್ಯಕ್ರಮದಲ್ಲಿ ಧ್ವಂಸಗೊಳಿಸಲಾಗಿದೆ. ಇದು ಇವತ್ತು ನಡೆದಂತಹ ಹೇಗೆ ಎಲ್ಲೆಲ್ಲಿ ನಡೀತು ಮತ್ತು ನಡೆದಂತಹ ಜಾಗದಲ್ಲಿ ಏನೆಲ್ಲ ಇತ್ತು ಅನ್ನುವ ಒಂದು ಕಾರ್ಯಾಚರಣೆ ಡೀಟೇಲ್ಸ್ ಅನ್ನ ನಾನು ನಿಮಗೆ ಕೊಟ್ಟೆ. ಈಗ ಮತ್ತೊಮ್ಮೆ ನಾನು ಹೇಳ್ತೀನಿ, ಇದೀಗ ಇಂಡಿಯಾ ಅಟ್ಯಾಕ್ ಮಾಡಿರೋದ್ರಿಂದ ಪಾಕಿಸ್ತಾನ ಇದನ್ನ ರಿಟಾಲಿಯೇಟ್ ಮಾಡುತ್ತಾ? ಈ ಹಿಂದೆ ನಡೆದಂತಹ ದಾಳಿಯ ಸಂದರ್ಭದಲ್ಲಿ ಅಂತಹ ತೀವ್ರ ಪ್ರತೀಕಾರಕ್ಕೆ ಪಾಕಿಸ್ತಾನ ಮುಂದಾಗಿರ್ಲಿಲ್ಲ. ಒಂದು ವಿಮಾನ, ಸಣ್ಣ ವಿಮಾನ ಏನೋ ಹೊಡೆದ್ರು, ಒಬ್ಬ ಪೈಲಟ್ ಅನ್ನ ಇಟ್ಕೊಂಡ್ರು. ನಂತರ ಭಾರತ ರಿಕ್ವೆಸ್ಟ್ ಮಾಡಿದ ಮೇಲೆ ಆ ಪೈಲಟ್ ಅನ್ನ ವಾಪಸ್ ಕಳಿಸಿದ್ರು. ಹೀಗಾಗಿ ಪ್ರತಿ ನಿರ್ಧಾರವನ್ನ ಸೇನೆ ತೆಗೆದುಕೊಳ್ತಿರುವಂತಹ ಈ ಸಂದರ್ಭದಲ್ಲಿ ಭಾರತದ ಮೇಲೆ ಪಾಕಿಸ್ತಾನ ಪ್ರತಿ ದಾಳಿ ನಡೆಸಿದ್ರೆ ಯುದ್ಧ ಅನಿವಾರ್ಯ ಆಗುತ್ತೆ. ಇದು ಪಾಕಿಸ್ತಾನದ ಮುಂದಿನ ಕ್ರಮದ ಮೇಲೆ ಡಿಪೆಂಡ್ ಆಗುತ್ತೆ. ಮತ್ತು ದೇಶದ ಬಲಶಾಲಿ ದೇಶಗಳಾದ, ಜಗತ್ತಿನ ಬಲಶಾಲಿ ದೇಶಗಳಾದ ಅಮೆರಿಕ, ರಷ್ಯಾ, ಚೀನಾ ದೇಶಗಳು ಮಧ್ಯಪ್ರವೇಶ ಮಾಡಿ ಯುದ್ಧವನ್ನು ನಿಲ್ಲಿಸೋದಕ್ಕೆ ಪ್ರಯತ್ನವನ್ನ ಪಡ್ತಾವ ಅನ್ನೋದ್ರ ಮೇಲೂ ಕೂಡ ಮುಂದಿನ ಡೆವಲಪ್ಮೆಂಟ್ಸ್ ನಿಂತಿದೆ. ಹೀಗಾಗಿ ಇದು ಸದ್ಯದ ಚಿತ್ರಣ. ನಾನು ಈ ಒಂದು ಯುದ್ಧದಂತಹ ವಾತಾವರಣದ ಬಗ್ಗೆ ನಾನು ಹೆಚ್ಚು ಹೇಳೋದಕ್ಕೆ ಬಯಸೋದಿಲ್ಲ, ಯಾಕೆಂದ್ರೆ ಸೂಕ್ಷ್ಮವಾದಂತಹ ವಿಚಾರ. ಜೊತೆಗೆ ವ್ಯಕ್ತಿಗತ ಅಭಿಪ್ರಾಯವನ್ನು ಹೇಳೋದಕ್ಕೆ ಇಲ್ಲಿ ತುಂಬಾ ಕಡಿಮೆ ಸಾಧ್ಯತೆ. ನಾವು ಎಮೋಷನಲ್ ಆಗಿ ಯುದ್ಧ ಆಗಬೇಕು ಅಂತ ಹೇಳ್ಬಿಡ್ಬೋದು. ಯುದ್ಧದಲ್ಲಿ ಸೈನಿಕರು ಸತ್ತರೆ ಸೈನಿಕರಿಗೂ ಒಂದು ಕುಟುಂಬ ಇರುತ್ತೆ, ಅದೇನು ಮಾಮೂಲಿ ವಿಚಾರ ಏನಲ್ಲ. ಸಾವಿರಾರು ಸೈನಿಕರು ಸಾಯ್ತಾರೆ. ನಮ್ಮ ಪೆಹಲ್ಗಾಮ್ ದಾಳಿನಲ್ಲಿ ಹೇಗೆ ಇಪ್ಪತ್ತಾರು ಮಂದಿ ನಮ್ಮ ಪ್ರವಾಸಿಗರು ಹತ್ತಿರ ಆದರೂ, ಹಾಗೆ ಸಾವಿರಾರು ಮಂದಿ ಸೈನಿಕರು ಹತ್ತಿರ ಆದರೆ ಅವರ ಸಾವಿರಾರು ಮಂದಿ ಅವರ ಕುಟುಂಬಸ್ಥರು, ಅವರ ಮಕ್ಕಳು, ಅವರ ತಾಯಿ, ಹೆಂಡತಿ, ಹೀಗೆ ಬೇಕಾದಷ್ಟು ಜನ ಅವರ ಡಿಪೆಂಡೆನ್ಸ್ ಇರ್ತಾರೆ. ಅದು ನೋವಿನ ಸಂಗತಿನೇ. ನಾವೇ ಗೆದ್ದು ಬಿಡ್ಬೋದು, ಆದರೆ ಸತ್ತವರ ಬದುಕಿನ ನೋವಿದೆಯಲ್ಲ, ಬಹಳ ಅದು ಎಮೋಷನಲ್, ಒಂಥರ ಭಾವನಾತ್ಮಕವಾಗಿ ಅಟ್ಯಾಕ್ ಮಾಡಿ ಅಂತ ಹೇಳೋದು ಸುಲಭ, ಆದರೆ ಅದರ ಪರಿಣಾಮಗಳನ್ನು ಎದುರಿಸುವ ಕುಟುಂಬಗಳ ಕಥೆ ಇದೆಯಲ್ಲ, ಅದು ಬಹಳ ದಾರುಣ. ಆದ್ದರಿಂದ ಸದ್ಯಕ್ಕೆ ಈ ಮಾತನ್ನು ಇಲ್ಲಿಗೆ ನಿಲ್ಲಿಸ್ತಿದ್ದೇನೆ. ನಾಳೆ ಇನ್ನಷ್ಟು ಮಹತ್ವದ ವಿಚಾರಗಳ ವಿಚಾರಗಳ ಜೊತೆ ನಾನು ಬರ್ತಾ ಇದ್ದೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೆ. ನಮಸ್ಕಾರ.